Yo fab people, I'm your fab boy Rahul Chintapalli. I'm back with a new video, a new series of gaming of GTA 5 guys. ನಾನು ಹೊಸ ಪ್ರಯತ್ನ ಮಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ I'm trying
Trying. Since when has it become not cool to try? Fucking loser.
to go with a game play of GTA 5 guys. So ಇನ್ನೇನೇ ತಡ ಮಾಡೋದೇನಿಲ್ಲ, ಯಾಕಂದರೆ ನಾನು ಎಷ್ಟೊಂದು ದಿನಗಳಾಯಿತು ಯಾವುದೇ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ, ವ್ಲಾಗ್ ಕೂಡ ಅಪ್ಲೋಡ್ ಮಾಡಿಲ್ಲ. ನಾನು ಮಾಡಿರೋದು ನವಂಬರಲ್ಲಿ ಮಾಡಿರೋ ವ್ಲಾಗ್ನ ಇವಾಗ ರೀಸೆಂಟಾಗಿ ಒಂದು I think 1 month ಒಳಗೆ ಹಾಕಿದ್ದೀನಿ ಅನಿಸುತ್ತೆ. ಅದು 2 ಪಾರ್ಟ್ ಮಾಡಿ ಹಾಕಿದ್ದೀನಿ. ಸೊ ನನಗೆ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಕರೆಕ್ಟಾಗಿ. ಸೊ ಅದಕ್ಕೋಸ್ಕರ ತಡ ಮಾಡದೆ ನಾವು let's get into the game guys. So ನಾವಾಗ GTA 5 story ಮೋಡಲ್ಲಿ ಆಡ್ತಾಯಿದ್ದೀವಿ guys. So guys, ನೀವು ಅಂದ್ಕೊಂಡಿರ್ಬೋದು ಈ ಗೇಮ್ ತುಂಬ ಹಳೇದು ಅಂತ. ಹೌದು, ಇದು ತುಂಬ ಹಳೇದು. ಯಾಕಂದರೆ ಈ ಗೇಮ್ ರಿಲೀಸ್ ಆಗಿದ್ದು 2013ರಲ್ಲಿ, ನಾವು ಆಡ್ತಾ ಇದ್ದೀವಿ ಈಗ 2025ರಲ್ಲಿ. ಸೊ ಇದು ಆಲ್ಮೋಸ್ಟ್ ಆಲ್ 12 ವರ್ಷದ ಗೇಮು ಗೈಸ್. ಬಟ್ ಸ್ಟಿಲ್ ಆಡೋಕ್ಕೆ ಗೇಮ್ ಮಾತ್ರ ತುಂಬ ಮಸ್ತಾಗಿದೆ, ಬಾಂಬ್ ಆಗಿದೆ ಗೇಮ್ ಮಾತ್ರ. ಇಯರ್ಸ್ ಎಗೋ, ಸೊ 9 ವರ್ಷಗಳ ಹಿಂದೆ ಏನಾಗಿತ್ತು ಅಂತ ಒಂದು ಚುಟುಕು ಇದರಲ್ಲಿ ತೋರಿಸ್ತಾ ಇದ್ದಾರೆ. ಓ ಯಾಕೆ ಸೊ ಗೇಮ್ ಸ್ಟಾರ್ಟ್ ಆಗೋದ್ರೆ ಅವರಿಂದ ಸ್ಟಾರ್ಟ್ ಆಗ್ತಾಯಿದೆ ಗಾಯ್ಸ್. ಸೊ ನಾನಂತರ ತುಂಬ ಎಕ್ಸೈಟ್ ಆಗಿದ್ದೀನಿ ಆಡಬೇಕಂತ, ಯಾಕಂದರೆ ನಾನು ಫುಲ್ ಗೇಮ್ ಕಂಪ್ಲೀಟ್ ಮಾಡಿದ್ದಿಲ್ಲ ಮೊದಲು. ಇದು ನನ್ನ ಹೊಸ ಪ್ರಯತ್ನ ಅಂತ ಹೇಳಿ, ಸೊ ಅದಕ್ಕೆ ಗೇಮಿಂಗ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಪಾಪ ಅವ ಅಮ್ಮಂಗೆ ಯಾಕ್ರು ಅಷ್ಟಿದು ಮಾಡಿ ತೊಂದರೆ ಕೊಡ್ತಾಯಿದ್ದಾರೆ. ಓಕೆ, ಒಳಗೆ ಕರಿತಾ ಇದ್ದಾರೆ ನಮಗೆ. To play GTA in a first person cycle mode. ಅಯ್ಯೋ ಪಾಪ, ಆ ಅಮ್ಮ ಫುಲ್ ಎದ್ರಕೊಂಡು ಭಯ ಬಿದ್ದು ಹೋಯ್ತಾವಳೆ ಒಳಗೆ.
Blow yourself up.
Okay, aim at the hostages to make them move.
Assholes in the closet.
Okay, ಇವನು ಯಾರು ಗಾಡಿ ಇರ್ಬೇಕು ಅನ್ಸುತ್ತೆ ಗಾಯ್ಸ್. ಇವನು ತಾತ ಒಳಗೋಗು, ಸುಮ್ಮನೆ ಒಳಗೋಗು ಒಳಗೋಗು. ಏನು ಹಂಗೆ ಹಂಗೆ ಗುರಾಯಿಸ್ತಿದ್ಯಾ?
On your feet.
ನೀವು ಹೋಗ್ರಪ್ಪ ಒಳಗೆ ಬೇಗ ಬೇಗ. Come on, go go inside, go inside. ಹೊಡಿಲ್ಲ guys ಇವ್ರಿಗೊಂದು, ಮೇ ಬಿ ಹೊಡೆದ್ರೆ I think mission fail ಆಗುತ್ತೆ ಅನ್ಸುತ್ತೆ. ಸೊ ಬೇಡ.
All set.
Okay, press up to bring up the phone. Okay, press ಮಾಡ್ತಾ ಇದ್ದೀನಿ. ಕಾಂಟ್ಯಾಕ್ಟ್ಸ್ಗೆ ಹೋಗ್ತಾ ಇದ್ದೀನಿ. ಓ, ಡೆಟೋನೇಟ್ ಮಾಡಿದ್ರೆ ಮೇ ಬಿ ಬಾಂಬ್ ಇಟ್ಟಿರ್ಬೇಕು ಅನ್ಸುತ್ತೆ ಯಾವುದೋ ಒಂದು ಡೋರ್ಗೆ, ಅದಕ್ಕೋಸ್ಕರ ಏನಾಗ. ಓಕೆ, ಹಾಂ ಹೇಳಿದ್ನಲ್ಲ ಬಾಂಬ್ ಇದೆ ಅಂತ. ಸೊ ಬೂಮ್, ಯಾರು ಅದಕ್ಕೆ ನಗ್ತಾ ಇರೋದು? ಅವನು ಕ್ರೇಜಿಯಾಗಿ ನಗ್ತಾ ಇದ್ದಾನೆ.
We gonna do this?
Okay, locations are marked with the yellow on the radar.
Slow and steady.
Maybe ಯಾರೋ ಇವನು ಮೈಕಲ್ ಅನ್ಸುತ್ತೆ ಗಾಯ್ಸ್. ಸೊ ಈ ಗೇಮಲ್ಲಿ 3 ಕ್ಯಾರೆಕ್ಟರ್ಸ್ ಇದಾವೆ ಮೇನ್ ರೋಲ್ಸು.
ಕೆಮ್ತಾ ಇದ್ದಾನೆ, ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ, ಧೂಳು ಇರುತ್ತೆ. So collect the cash. Okay, ನೋಡ್ಬೋದು ನೀವು ರಾಬರಿಯಲ್ಲಿ ಈಗ ಕಂತು ಕಂತು ಕಟ್ಲೆ ಹಣನೆಲ್ಲ ಬ್ಯಾಗಲ್ಲಿ ತುಂಬ್ಕೊತಾ ಇದ್ದಾರೆ ಇಬ್ಬರು.
Depends on how you look at it.
So ಈಗೇನು ತುಂಬ್ಕೊಂಡ್ರು, ಈಗೇನು ಇನ್ನೇನು ಹೋಗ್ತಾ ಇದ್ದಾರೆ ಆಚೆ. ಸೊ ಬೇಗ ಬೇಗ ಹೋಗೋಣ, ಇಲ್ಲ ಪೊಲೀಸು ಬರೋಕ್ಕಿಂತ ಮುಂಚೆ ಬೇಗ ಹೋದರೆ ಒಳ್ಳೇದು ಅನ್ಸುತ್ತೆ. ಓ ಓ ಪೊಲೀಸ್ ಬರೋಕ್ಕಿಂತ ಮುಂಚೆ ಗಾಡೆ ಬಂದು ಹಿಡಿತಾವನೆ.
Saw your face, I remember you.
okay Michael. So ಅದು ಯಾರು ಇರ್ಬೋದು?
Get 1,000 of these every day. How about you make sure I've seen his eyes.
ಅದ್ಯಾರು ಟ್ರಾವೆಲ್ ಇರಬೇಕಾ ಮತ್ತು ಅಥವಾ ಫ್ರಾಂಕ್ಲಿನ್ ಇರಬೇಕಾ? ಇಲ್ಲ.
He's crazy. No one's crazy.
Okay okay.
I think.
So guys, ನಾವು ಕ್ಯಾರೆಕ್ಟರ್ ಚೇಂಜ್ ಮಾಡ್ತಾಯಿದ್ದೀವಿ. ಓಕೆ, ಅವನ್ನ ಶೂಟ್ ಮಾಡಬೇಕಾ? Take out the guard. Okay, cool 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 cool.
You didn't have to do that.
So ಪಾಪ ಇವನು ಫ್ರಾಂಕ್ಲಿನ್ ಅಂತ ನೋಡಿ, ಸಾರಿ, ಮೈಕಲ್ ಬಂದುಬಿಟ್ಟು ಆ ಗಾರ್ಡಿಗೆ ಆಫರ್ ಮಾಡ್ದೆ, ಸ್ವಲ್ಪ ಕ್ಯಾಶ್ ಕೊಡ್ತೀನಿ ಮುಚ್ಕೊಂಡು ಹೋಗ್ಬಿಡಿ ಇಲ್ಲಿಂದ, ಸುಮ್ಮನೆ ನಮಗೆಲ್ಲ ತೊಂದರೆ ಕೊಡೋಕೆ ಹೋಗ್ಬೇಡ ಅಂತ. ಬಟ್ ಗಾರ್ಡ್ ಯಾವತ್ತಿದ್ರು ಲಾಯಲ್ ಆಗಿರ್ತಾನಲ್ವಾ, ಸೊ ಅದಕ್ಕೋಸ್ಕರ ಅವನು ಇದನ್ನು ತೋರ್ಸೋಕೆ ಹೋದ, ಲಾಯಲಿಟಿನ ತೋರ್ಸೋಕೆ ಹೋದ. ಬಟ್ ಸ್ಟಿಲ್ ಇವರು ರಾಬ್ರಿ ಮಾಡೋಕೆ ಬಂದಿದ್ದಾರೆ ಗೈಸ್, ಸುಮ್ಮನೆ ಬಿಡಲ್ಲ.
Timer, so brace yourself.
ಸೊ ಸ್ಟಿಕ್ಕಿ ಬಾಂಬ್ ಅಟ್ಯಾಚ್ ಮಾಡಿದ್ದಾರೆ ಅದು ಡೋರ್ಗೆ. ಬೂಮ್, ಇಲ್ಲೊಂದು ಬಾಂಬ್ ಮಾಡಿದ್ದಾರೆ. ಪಕ್ಕ ಗಾಯ್ಸ್, ಪಕ್ಕ ಬಂದೇ ಬರ್ತಾರೆ ಪೊಲೀಸರು.
Siren. Fuck the cops. T, hit the shutter switch.
ಬಂದರು ನೋಡಿ. Okay, door ತೆಗಿತಾ ಇದ್ದಾನೆ ಈಗ.
Get down!
Okay, police ಬಂದರು ಗಾಯ್ಸ್ ಪೊಲೀಸರು.
Answered the wrong call. We keep going.
okay, ನಾವು Cover ತೊಗೊತಾ ಇದ್ದೀನಿ ಈಗ.
You want to look at the face of death?
Okay, mask, oh terror Trevor guys ಇವನು, ಬೇರೆ ಯಾರೂ ಅಲ್ಲ.
Be my guest. Don't be an idiot.
ಓ, ಬುಲೆಟ್ ಬೀಳ್ತಾ ಇದೆ, ಬುಲೆಟ್ ಬೀಳ್ತಾ ಇದೆ ಅವನಿಗೆ.
You shouldn't have been a cop.
Okay, ಅಲ್ಲಿ ಗೇಟ್ ಹತ್ರ ಒಂದಿಬ್ಬರು ಇದ್ದಾರೆ.
Who snitched?
ಇವನ್ ಹೆಡ್ ಶಾಟ್ ಹೊಡೆಯೋಣ.
Away!
ಅಲ್ಲೊಬ್ಬ ಇದ್ದ ಗಾಯ್ಸ್, ಇಲ್ಲೊಬ್ಬ ಇದ್ದಾನೆ.
Fucking cops!
May be ಎಷ್ಟು ಜನ ಇದ್ದಾರೆ? ಇನ್ನೂ ಇಬ್ಬರೇ ಇದ್ದಾರೆ ಗಾಯ್ಸ್.
Move! We're coming through!
Okay, ಇನ್ನೊಬ್ಬ ಹಿಂದ್ಗಡೆಯಿಂದ ಬರ್ತಾ ಇದ್ದಾನೆ.
Don't be as dumb as you look.
Let's take him out.
Press forward!
ಇಲ್ಲಿ ನೋಡೋ, ಇಲ್ಲಿ ನೋಡೋ, surprise surprise man, surprise. Okay guys, ಮುಂದೆ ಒಂದು ಕಾರ್ ಬಂದಿದೆ ಅನ್ಸುತ್ತೆ, police car.
Called you out here! Fuck these guys! Can't be many more cops in this town. Bring 'em!
Okay, ಓ ಇನ್ನೊಂದು ಕಾರ್ ಬಂತು guys.
Man, the thing is blown! I got my share. It's still wide open. Car's up here! Let's go! Move! Come on! The kid might have bailed! This wasn't in the job description! Come on, guys!
Okay, ಇಲ್ಲೇ
Get out of the way or suffer the consequence.
ಇದ್ದಾನೆ ಗಾಯ್ಸ್, ಇಲ್ಲೇ ಇದ್ದಾನೆ.
We bring it to 'em!
Okay, ನಾವು ಕವರಿಂದ ಹೋಗ್ತಾ ಇದ್ದೀವಿ. ಓ, ಇಲ್ಲೊಂದು ಕಾರ್ ಬಂತು ಅನ್ಸುತ್ತೆ. ಓಕೆ, ಅವರಿಬ್ಬರನ್ನ ಟೇಕ್ ಡೌನ್ ಮಾಡಿದ್ರೆ ಆ ಇಬ್ಬರು ಕಾಪ್ಸ್ನ. ಸೊ ಇವ್ರದ್ದೆಲ್ಲ ಕಾರ್ ಇದೆ ಅನ್ಸುತ್ತೆ. ಓಕೆ ಓಕೆ, ಇಲ್ಲಿದೆ ಇವ್ರ ಕಾರು. ಅವರಿಬ್ರು ಎಲ್ಲಿದ್ದಾರೆ? ಬರ್ರೋ ಬೇಗ ಮುಂದೆ. ಓ, ಇವಾಗೇ ರೀಲೋಡ್ ಆಗ್ಬೇಕಾ ಗಾಯ್ಸ್ ಇದು ಗನ್ನು. ಓಕೆ, ಎಲ್ಲರೂ ಇದ್ದೀರಾ? ಓ, ಬಂದರು ಗಾಯ್ಸ್, ಇವರಿಬ್ಬರು ಬಂದರು. ಬೇಗ ಕಾರ್ ಹತ್ತೀವಿ ನಾವೀಗ. ಓ, Trevor Trevor Trevor.
Took you so long.
<laughs> ಏನಕ್ಕೆ ಲೇಟ್ ಆಯ್ತು ಅಂತ ಕೇಳ್ತಾನೆ. ನೀನು ತಿಕ್ ಮುಚ್ಕೊಂಡು ಕಾರ್ ಓಡಿಸು, ಅದನ್ನೆಲ್ಲ ಕೇಳಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಏನು ಅಬಾಬಾಬಾ ಅಂತಿದ್ರ ಅಂತ ಟ್ರಾವರ್ ಫುಲ್ ಅವನೊಂಥರ, ನಿಮ್ಗೆ ಗೊತ್ತಿಲ್ಲ ಅದು ಎಂಥ ಕ್ಯಾರೆಕ್ಟರ್ ಟ್ರಾವರ್ ಅಂತ. ಅವನು ಒಂದೇ ವರ್ಡಲ್ಲಿ ಹೇಳ್ಬೇಕಂದ್ರೆ ಟೆರರ್, ಅವನೊಂಥರ ಟೆರರ್ ಟ್ರಾವರ್. ನೋಡಿ, ಫಾರ್ ಎಕ್ಸಾಂಪಲ್ ಹೇಳೋಷ್ಟರಲ್ಲೇ ವಿಂಡೋ ಹೊಡೆದ್ಬಿಟ್ಟು ಹೆಂಗೆ ಶೂಟ್ ಮಾಡ್ತಾನೆ ಕಾರ್ ಪೊಲೀಸರನ್ನ. ಓ ಓ ಓ ಓ ಓ ಓ ಡ್ರೈವರಿಗೆ ಹೆಡ್ ಶಾಟೇ ಹೊಡೆದಿದ್ದಾರೆ ಗಾಯ್ಸ್ ಪೊಲೀಸರು. So Michael, the gangster Michael. Okay, police ಕಾರ್ನ ಟೇಕ್ ಡೌನ್ ಮಾಡಿದ ಈಗ ಮೈಕಲ್. ಕಾರ್ ಡ್ರೈವಿಂಗ್ ಅಂದ್ರೆ ಸುಮ್ಮನೆ ಅಲ್ಲ. ಸೊ ಈಗ ನಮ್ಗೆ ಕೊಟ್ಟಿದ್ದಾರೆ ಕಾರ್ನ, ನಾವು ಓಡಿಸ್ತಾ ಇದ್ವಿ. Drive to the helicopter pickup point.
We move quick, we can beat the train.
Okay okay, ಬೇಗ ಬೇಗ ಹೋಗೋಣ ಈಗ.
We're getting there.
Okay okay guys, ನಾವು ಈಗ ಹೋಗ್ತಾ ಇದೀವಿ. ಮತ್ತೆ ಮುಂದ್ಗಡೆ ಪೊಲೀಸರೆಲ್ಲ ಬರ್ತಾ ಇದ್ದಾರೆ.
They ain't made this car yet.
okay, May be ಅವ್ರು ನಮ್ಮನ್ನು ನೋಡಿಲ್ಲ ಅನಿಸುತ್ತೆ, ಇಲ್ಲಾಂದರೆ ನಮ್ಮ ಕಾರ್ಗೆ ಗುತ್ತಾ ಇದ್ರು ಅವರು.
I'll believe in this bird when I get eyes on it. Roadblock! Go right! Beat the train, man!
ಓ ಏನಾಯಿತು ಏನಾಯಿತು? ಓ ಓ ಮುಂದ್ಗಡೆನೂ ಪೊಲೀಸರು ಇದ್ದಾರೆ ಗೈಸ್. ಸೊ ಬೇಗ ಬೇಗ ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಲೊಕೇಶನ್ ತೋರಿಸ್ತಾ ಇದೆ, ಅದಕ್ಕೆ ಹೋಗೋಣ. ಇದೇನು ಟ್ರೈನ್ ಅಡ್ಡ ಬರ್ತಾ ಇದೆ. ಓ ಶೀಟ್. ಓ ಅಂತೂ ಇಂತೂ ಬಚಾವಾದ್ರು ಹುಡುಗರು. ಬಾ ಬೇಗ ಬರ್. ಓಕೆ ಆಯ್ತಾ, Mission successful ಆಯ್ತಾ ಗೈಸ್?
You guys all right? Come on!
ಇಲ್ಲ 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 ಇಲ್ಲ.
Ditch the car, all right? We can go this way to the chopper. No, hey!
Okay, ಇವ್ನು ಟ್ರಾವರ್ ಹೋಗೋಣ ಅಂತಾನೆ, ಬಟ್ ಮೈಕಲ್ ನಮ್ಮ ಪ್ಲ್ಯಾನಿಗೆ ಸ್ಟಿಕ್ ಆಗಿ ಸ್ಟಿಕ್ ಆಗಿ ಅಂತಾನೆ.
Come on!
ಯಾವ ಪ್ಲ್ಯಾನು ನಿಂದು ಇನ್ನೂ ಗೊತ್ತಿಲ್ಲ ಗೈಸ್ ಏನಿದು ಅಂತ. ಓಕೆ, ಸೊ ಆರಾಮಾಗಿರೋಣ ಈಗ, ಮಿಷನ್ ಆಯ್ತು ಅನ್ಸುತ್ತೆ. ಓಕೆ, ಇಲ್ಲಿ ಯಾರೋ ಒಬ್ಬ ಇದ್ದಾನೆ ಸ್ನೈಪರ್ ಹಿಡ್ಕೊಂಡು.
Check around back.
ಓ ಓ ಓ ಓ ಓ ಓ ಓ ಇವನಿಗೆ ಹೊಡೆದ್ರು ಗಾಯ್ಸ್, ಇವನು ಅವನು ಒಬ್ಬನಿಗೆ.
Brad's gonna be fine.
ಒಬ್ಬ ಟ್ರಾವರ್ ಹೋಗಿ ಕವರ್ ತೊಗೊಂಡಿದ್ದಾನೆ, ಮೈಕಲ್ ಅಲ್ಲೇ ಇದ್ದಾನೆ. ಓ ಶಿಟ್, ಮೈಕಲ್ಗೂ ಹೊಡೆದ್ರು ಗಾಯ್ಸ್. ಬಟ್ ಅವನು ಯಾರಂತ ಗೊತ್ತಾಗ್ಲಿಲ್ಲ ಸ್ನೈಪರ್ ತೊಗೊಂಡವನು.
You gotta get out of here. I'm gonna leave you, Mikey!
ಇವರಿಬ್ಬರು ಹೆಂಗಂದ್ರೆ ಒಂಥರ ಕ್ರೇಜಿ ಬೆಸ್ಟ್ ಫ್ರೆಂಡ್ಸ್ ಇದ್ದಂಗೆ, ಬ್ರದರ್ ಇನ್ ಆರ್ಮ್ಸ್ ಇದ್ದಂಗೆ ಇವರಿಬ್ಬರು, ಮೈಕಲ್ ಮತ್ತು ಟ್ರಾವರ್. ನೋಡಿ, ಅಯ್ಯೋ ಇನ್ನೂ
Die, you cocksucker!
ಶಿಟ್, ಪೊಲೀಸರು ಬಂದ್ರು ಗಾಯ್ಸ್ ಇನ್ನೂ ಒಂದ್ಸಲ.
I'm standing here!
Okay, reload ಮಾಡ್ತಾ ಇದ್ದಾನೆ ಗನ್ನು. ನಾನು ಇವ್ರು ಫೋಕಸ್ ಮಾಡಿದ್ರಲ್ಲಿ ಒಂದ್ಸತಿ ಹೊಡೆಯೋಕ್ಕೆ ಮಾತಾಡೋಕ್ಕೆ ಹಾಗಿಲ್ಲ ಒಂದ್ಸತೆ. ಓಕೆ, ಇಲ್ಲಿ ಫ್ರಂಟಲ್ಲಿ ಒಬ್ಬರು ಇದ್ದಾರೆ. ಎಷ್ಟು ಜನ ಬಂದ್ರು ಗಾಯ್ಸ್ ಇಲ್ಲಿ? ಓಕೆ, ಒಂದು ಕಾರ್ ಬ್ಲಾಸ್ಟ್ ಆಯಿತು.
Come on! Come on!
ಎಷ್ಟೊಂದು ಜನ ಇದ್ದಾರೆ ಗಾಯ್ಸ್ ಪೊಲೀಸರೆಲ್ಲ. ಓಕೆ ಓಕೆ, ಬ್ಯಾಕಪ್ ಎಲ್ಲ ಬಂತು ಗಾಯ್ಸ್ ಈಗ. ಫಾಕ್. ಓ ಟ್ರಾವರ್ ತಪ್ಸ್ಕೊಂತಾರೆ. ಯಾರು ಇದು? ಯಾರೋ ಹೆಣ್ಮಕ್ಳು ಬಂದ್ಲಲ್ಲಿ. ಓಕೆ ಓಕೆ, ಅವ್ನು ನೋಡಿತಾನೆ ಅವನು. ಇಲ್ಲ, ಅವನ ಒಂಥರ ಹೊಡೆದ್ರು ಹೊಡೆದಾನೆ ಅವ್ನು ಟೆರರ್ ಒಂಥರ. ಇಲ್ಲ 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 ಗಾಯ್ಸ್. ಓ ಕಾಪ್ಸ್ ಮುಂದೆ ಇದ್ದಾರೆ. ಸೊ ಇವನು ಜಸ್ಟ್ ಒಂಥರ ಹಾಸ್ಟೇಜ್ ಆಗಿ ಮಾಡ್ತಾ ಇದ್ದ ಅನ್ಸುತ್ತೆ, ಹಾಸ್ಟೇಜ್ ಆಗಿ ತೊಗೊತಾ ಇದ್ದ ಆ ಲೇಡಿನ. ಸೊ ಪೊಲೀಸ್ ಆ ಹುಡುಗಿನ ಸೇವ್ ಮಾಡಿದರು. ಇವನು ಓಡ್ತವನೆ, ಅವನ ಹಿಂದ್ಗಡೆ ಇಬ್ಬರು ಕಾನ್ಸ್ಟೇಬಲ್ಸ್ ಎಲ್ಲ ಓಡ್ತವ್ರೆ. ನೋಡೋಣ ಏನಾಗುತ್ತೆ ಅಂತ ಈಗ.
Michael was not always a good husband, not always a good citizen.
Michael Michael ಸತ್ನಾ guys? Michael ಸತ್ನಾ?
He did not die a hero's death, but he was a man.
9 years ago Michael ಸತ್ತಿದ್ನಾ?
Our Lord was crucified.
ಯಾರ್ದು Michael? ಇವನೇ ಅಲ್ವಾ ಸ್ನೈಪರ್? ಆಗಲೇ ಸ್ನೈಪರ್ ತೊಗೊಂಡು ಹೊಡೆದಿದ್ದು ಮೈಕಲ್ಗೆ.
We should not judge.
Rock star games presents.
And we die in
ಇದ್ಯಾರಿದು? ಯಾರ ಬಂದ್ರು ಗೈಸ್ ಇದು ಒಂದು?
Michael, like
ಓ, ಮೈಕಲ್ ಇಲ್ಲೇ ಇದ್ದಾನೆ.
Father, do not know your history, but we know that you will show mercy to our friend.
so ಹಂಗಂದ್ರೆ ಇವನ್ ಡೆತ್ನ ಇವನೇ fake ಮಾಡ್ಕೊಂಡ ಏನು ಇರ್ಬೋದು ಗಾಯ್ಸ್. ಅವನ ಡೆತ್ನ ಅವನೇ ಫೇಕ್ ಮಾಡಿರ್ತಾನೆ maybe. Welcome to GTA 5 guys, Grand Theft Auto 5. So ಇವಾಗ ರಿಯಲ್ ಗೇಮ್ ಸ್ಟಾರ್ಟ್ ಆಗ್ತಾದೆ. ಇಷ್ಟೊತ್ತನ ನೋಡಿದ್ದೀವೆಲ್ಲ ಬರೀ ಪ್ರೋಲಾಗ್. ಮೈಕಲ್ ಇದ್ದಾನೆ ಇಲ್ಲಿ. ಪ್ರೆಸೆಂಟ್ ಡೇಗೆ ಬಂದಿದ್ದೀವಿ ಅನ್ಸುತ್ತೆ ನಾವೆಲ್ಲ.
Your son, James. He's a good kid.
He's a good kid? A good kid. Why? Does he help the fucking poor? No. He sits on his ass all day, smoking dope and jerking off while he plays that fucking game. If that's our standard for goodness, then no wonder this country's screwed.
And what about you?
What about me?
May be ಎಲ್ಲಿ ಕೌನ್ಸಿಲಿಂಗಲ್ಲಿ ತಾನೆ ಅವನು?
Hey,
ಹಾಂ, ಇರ್ಬೇಕನ್ಸುತ್ತೆ ಗೈಸ್. ಯಾಕಂದರೆ ಇದರಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಸ್ದು ಒಂದೊಂದು different reasons ಅಂತ ನೋಡಿ, ಏನು
I didn't have the advantages that kid has. By the time I was his age, I'd already been in prison twice.
Different situations ಇರುತ್ತೆ.
I robbed banks. I ran whores. I smuggled dope.
And you consider them achievements.
These were the opportunities I had. At least I took them.
And where did these opportunities get you, Michael?
They got me right fucking here. The end of the road. With a big house and a useless kid, and I'm stuck talking to you because no one else gives a shit. Oh, I'm living a dream, baby. And that dream is fucked. It is fucking fucked.
Let it all out.
I think I just did.
Oh, well, I think that's all we have time for. The same time next week?
I guess. Oh, I gotta tell you, I ain't too sure this shit is working for me.
Well, a sense of overriding futility is a vital part of the process. Embrace it.
Whatever you say, Doc.
So guys, cinematic view ಅಲ್ಲಿ ಒಂದು ಶಾರ್ಟ್ ನೋಡ್ಕೊಂಬಂದಿದ್ದೀರಾ ನೀವೀಗ. ಮನೆ ಮೇಲೆ ಯೋಗ ಎಲ್ಲ ಮಾಡ್ತವ್ರೆ. ಓಕೆ, ಇದು ಬೀಚ್ ಪಕ್ಕ ಇರೋ ಏನಂತಾರ ಜಾಯಿಂಟ್ ವೀಲ್, ಅದು ಇದು ಒಂಥರ ಅಮ್ಯೂಸ್ಮೆಂಟ್ ಪಾರ್ಕ್ ಥರ. ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡ್ತಾರೆ ನೋಡಿ. ಬೀಚಲ್ಲೆಲ್ಲ ಜನ ಹೆಂಗವ್ರೆ, ನಾಯಿ ಓಡ್ತೈತೆ. ಹಾಂ, ಒಂಥರ ಕ್ರೇಜಿ ಕ್ರೇಜಿ ಗೇಮ್ ಗೈಸ್ ಇದು. ಬಂದ ಮೈಕಲ್ ಇಲ್ಲೇ ಬೀಚ್ ಹತ್ರನೇ ಬರ್ತಾ ಇದ್ದಾನೆ. ಸೊ ಮೇ ಬಿ ಅವ್ನು ಕೌನ್ಸಿಲಿಂಗಲ್ಲಿ ಇದ್ದ ಅನ್ಸುತ್ತೆ, ಯಾಕಂದರೆ ಇದರಲ್ಲಿ ಒಂದು ಈ ಗೇಮಲ್ಲಿ ಫ್ರ್ಯಾಂಕ್ಲಿನ್ ಅಂತ ನೋಡಿ, ಇವನು ಮೈಕಲ್ ಮೋಟೋ ಬಂದುಬಿಟ್ಟು ಅವನು ಫ್ಯಾಮಿಲಿ ಮ್ಯಾನ್ ಆಗಿರ್ತಾನೆ. ಬಟ್ ಅವನಿಗೆ ಸುಖ ಶಾಂತಿ ನೆಮ್ಮದಿ ಜೀವನದಲ್ಲಿ ಇರೋದೇ ಇಲ್ಲ ಗಾಯ್ಸ್. ನೀವು ಕೇಳಿಸ್ಕೊಂಡಿರ್ಬೋದು, ಅವ್ನು ಭಿಕ್ಷುಕನಿಗೂ you know how I feel ಅಂತ ಹೇಳ್ದ.
Shit gotta be around here somewhere.
Unless they buried it under the sand, fool.
ಇಲ್ಲಿ ನೋಡಿ ಗಾಯ್ಸ್, character ಇಂಟ್ರೊಡಕ್ಷನ್ಸ್ನ ನೋಡಿ.
Another brilliant Lamar Davis production.
ಇವನು ಮೈಕಲ್ ಮುಂದೆ ಕೂತಿದ್ದಾನಲ್ಲ, ಬಟ್ ಹಿಂದ್ಗಡೆ ಹೋಗೋರು so blue ಶರ್ಟಲ್ಲಿರೋನು Next character,
Fuck you. Hey, excuse me, homie. Can you tell me where Burko's Beach House is?
No, homie, I cannot.
ಇನ್ನೊಂದು character, important Character Franklin ಅಂತ.
Won't you come on? Fuck.
ಅದು Green ಶರ್ಟಲ್ಲಿರೋನು ಫ್ರ್ಯಾಂಕ್ಲಿನ್ನ friend ಲಮಾರ್ ಅಂತ.
Actually, yeah. That house right there, yellow stairs.
So Franklin Moto ಬಂದುಬಿಟ್ಟು ಈ ಗೇಮಲ್ಲಿ
Good looking out, homie. Appreciate it.
Man, get your stupid ass on.
ತುಂಬ ಕಾಸು ಮಾಡಬೇಕು, ಆರಾಮಾಗಿ ರಿಚ್ ಆಗಿರಬೇಕು ಅಂತ.
Damn. Why don't you ask him if he knows the fucking owner?
but ಅವನಿರೋ struggling ಇರ್ತಾನೆ ಗೈಸ್, ಅವ್ನು ತುಂಬ ಸ್ಟ್ರಗಲ್ ಮಾಡ್ತಾ ಇರ್ತಾನೆ.
Or better yet, do some skywriting that reads there's a couple niggas here about to boost some cars in case somebody didn't realize.
so ನಮ್ಮಂಗೆ Struggling artist ಥರ,
What you don't realize that we ain't boosting. This shit is legit business.
struggling creator ಥರ ಅವನು ಒಬ್ಬ.
Legit? Oh, yeah, I forgot, huh?
so ಬರೀ ಸ್ಮಗ್ಲಿಂಗು, ಬರೀ
401ks, tax returns and all? Yeah, right.
You the one all pumped up on doing this lick, nigga.
car ಕಳ್ತನ ಮಾಡೋದು, ರಾಬರಿ ಮಾಡೋದು.
I'm getting my money in the hood.
Car ಕಳ್ತನ Robbery ಎರಡು ಒಂದೇ ಅಲ್ವಾ?
I'm straight, fool. I'm cool.
You cool? Cool what? Slinging dope and throwing up gang signs?
so ಅವ್ರ ಸ್ಲ್ಯಾಂಗಲ್ಲಿ ಮಾತಾಡ್ತಾವ್ರೆ ಅವರು.
Yeah, right.
Whatever, homie.
Come on boys,
Yeah, homie. This the spin lot right here.
ಇಲ್ಲೇನೋ ಮಾಡಕ್ಕೆ ಬಂದಿದ್ದಾರೆ ಈಗ.
Your boy Simeon wasn't bullshitting.
Man, get your ass in there.
You bring your ass, fool. Always trying to boss somebody.
Come on. Come on. Shit, come on.
Okay,
Damn.
So ಇಲ್ಲಿ ಹೋಗ್ತಾ ಇದೀವಿ. ಇದು ನೋಡ್ಬೋದು ನೀವು, ಈ ಸೀನ್ ಒಂಥರ ಹೆಂಗಿದೆ ಅಂದರೆ
This nigga must got the baby dick.
Yeah, and all this shit paid for with bad credit.
GTA San ಆಂಡ್ರೆಸಲ್ಲಿ starting ಅವನು CJ ಬರ್ತಾನಲ್ವ, ಸ್ಟ್ರೀಟ್ಸಲ್ಲಿ ನಡ್ಕೊಂಬಂದ, ಓ ಶೇಟ್ ಹಿವಾಗ ಹೋಗೇನಂತ ಆ ಥರ ಇದೆ ಇದು.
Daddy, which one you want, nigga?
Choose one car. So ಯಾವ್ದು ತೊಗೊಳೋಣ guys? I will go with white Audi.
Oh, you balling hard with the drop top, huh?
ಓ, ಏನು ರೇಸಿಂಗ ಇದೆ? Racing ಅಲ್ಲ ಅನಿಸುತ್ತೆ,
I might just be.
Whatever, nigga. It ain't gonna make it go no faster.
may be ಇದನ್ನು ಕಳ್ತನ ಮಾಡೋಕ್ಕೆ ಬಂದಿದ್ದಾರೆ ಅನ್ಸುತ್ತೆ Car.
Get me on the speakerphone. I'm moving.
Oh, it's like that, nigga?
ಅವನು ಲಮರ್ ನೋಡಿ, ಬಾ ಮಗನೇ, ನಿನಗೆ ದಮ್ಮಿದ್ರೆ ನನ್ನ ಹಿಂದೆ ಹಾಕು ಅಂತ ಹೇಳ್ತವನೆ.
Right up here, homie. I'm about to go nice and slow for your bitch ass.
Shit, cool, homie.
So ಅವನೇನು ಹೇಳ್ತಾವನೆ, ಲಮರ್ ಹೇಳ್ತಾ ಇದ್ದಾನೆ, ನಿನಗೆ ಓಡ್ಸೋಕ್ಕೆ ಬರಲ್ಲ, ನಾನು ನಿಧಾನಕ್ಕೆ ಓಡ್ತೀನಿ ಅಂತ.
Hey, remember we gotta be careful with these rides, homie. Simeon ain't about to dock my pay again.
Homie, man, if you need some bread,
I can hook you up with JB's tow truck. It ain't got glamour, but it's some money to be made.
So him and Tanya can smoke crack in peace?
ಸ್ವಲ್ಪ ನಮ್ಮದು ಕಾರ್ ಸ್ಕಿಲ್ಸ್ ಅಷ್ಟೇನು ಚೆನ್ನಾಗಿಲ್ಲ ಅನಿಸುತ್ತೆ guys. But
Homie, I'm good.
ಓ ಓ ಓ ಓ ನಾ ಹೇಳಿದ್ನಲ್ವಾ, car ಓಡ್ಸೋದು ನಾವು ಕಲಿಬೇಕು.
Damn, dog, how much we getting for these repos? I'm gonna be one reluctant motherfucker giving this up.
ಮುಂದೆ ನೋಡ್ತಾ ಇರಿ, ಬೆಂಕಿ ಬೆಂಕಿ ಕಾರ್ಗಳೆಲ್ಲ ಬರ್ತವೆ ಮುಂದೆ.
Man, there's enough bad credit going around, homie. It's like it's an endless supply in this fucked up ass country. My car, asshole.
We going right.
ನಿಧಾನ ನಿಧಾನ ಕಂಡ್ರ, ನೀವು NPCಗಳು ಹಂಗೆ ಮಾಡಿಬಿಟ್ರೆ ಹೆಂಗೆ?
Hey, look out for yourself, dog.
Okay, ಅವ್ನು ನೋಡಿ ಹೆಂಗು ಸೈಕಾಗಿ ಓಡಿಸ್ತಾನೆ ಅವನು ಫ್ರ್ಯಾಂಕ್ಲಿನು.
Hang a right there.
What? I hear you.
Up here, through the studio.
O ಮ್ಯಾ O guys, ಓ ಇದು ಸ್ಟುಡಿಯೋಗೆ ಹೋಗ್ತಾ ಇರೋ ಇವರು.
Let's show these movie people how we do.
Oh, we filming shit here, huh?
O Guys, ಅವನ ತಾತ ಮನೇಲಿ ಹೇಳಿ ಬಂದಿದ್ದ ಅನ್ಸುತ್ತೆ, ಹೊಗೆ ಹಾಕ್ಸ್ಕೊಂಡ್ರ.
I'm schooling your ass, boy.
Whatever you say.
ಹ್ಞೂ ಅನ್ಸಿರ್ಬೋದು ನಿಮಗೆ ಯಾವ ರೇಂಜಲ್ಲಿ ನಮ್ಮ ಕಾರ್ ಡ್ರೈವಿಂಗ್ ಸ್ಕಿಲ್ ಇದೆ ಅಂತ. ಕ್ರೇಜಿ ಕ್ರೇಜಿ ಡ್ರೈವಿಂಗ್ ಸ್ಕಿಲ್ ಇದೆ ನಮ್ಮದು. ಇಂಪ್ರೂವೈಸ್ ಮಾಡ್ಕೊತೀವಿ guys, don't worry don't worry.
We hanging the left.
Man, I'm sorry.
ಓ, ಇವನು ಮನೇಲಿ ಹೇಳಿ ಬಂದಿದ್ದ ಅನ್ಸುತ್ತೆ.
Uh-huh.
You ain't even testing me.
Hey, screw you too, homie.
so ಇವರಿಬ್ಬರು Car ಕಳ್ತನ ಮಾಡಿ ಎಲ್ಲಿಗೋ ಹೋಗ್ತಾ ಇದ್ದಾರೆ.
Oh!
My car, you damn moron.
O ಓ
Electronic cigarette. You know what? You look like a goofy sci-fi junk.
ನಂಗೆ ಗೊತ್ತು ನೀವೆಲ್ಲ, ನಂಗೆ ಗೊತ್ತು ಗಾಯ್ಸ್ ಇವನಿಗೇನು ಕಾರ್ ಓಡ್ಸೋಕೆ ಬರಲ್ಲ ಅಂತ ಹೇಳ್ತಾ. ಹೌದು ಬರಲ್ಲ ನನಗೆ ಕರೆಕ್ಟಾಗಿ, ಬಟ್ ಕಲಿತಾ ಇದ್ದೀನಿ ಗಾಯ್ಸ್, ಕಲಿತಾ ಇದ್ದೀನಿ.
I was at a party last night and a damn fight nearly broke out with some fool.
Ha ha, loco.
ಅವ್ನು ಲಮಾರ್ ಕ್ರೇಜಿಯಾಗಿ ಓಡಿಸ್ತಾನೆ guys ನೋಡಿ.
Any ticket we get gonna go on that fool license.
Well, in that case, we might as well enjoy ourselves.
You carry these little ass computers and all of a sudden you think you're some kind of dope player.
ಯಾರು ಇವರೆಲ್ಲ ಹಿಂಗೆ ಓಡಿಸ್ತಾರೆ car ಅಂತ ಗೊತ್ತಾಗಂಗಿಲ್ಲ.
Now I'll tell you what's dope. Carry one of those, remember those big ass, like those brick cell phones that we had back in the day?
May be car control ಸರಿಯಾಗಿ ಕರೆಕ್ಟಾಗಿ ಸಿಗ್ತಾ ಇಲ್ಲ ಅನ್ಸುತ್ತೆ.
Now that right there, that was some dope shiitake right there.
Left through the parking lot.
okay, bus ಇದೆ ನೋಡಿ Guys, bus.
Fine.
Keep busting, low.
Whatever, homie.
Oh man, ನನಗೆ ಒಂಥರ ಅನಿಸ್ತಾ ಇದೆ, ಯಾಕಂದರೆ ಇದು ನಂದು ಫಸ್ಟ್ ಗೇಮ್ ಪ್ಲೇ ಅಲ್ವಾ, ನನಗೆ ಒಂಥರ ಮಾತಾಡೋಕ್ಕೂ ಒಂಥರ ಅನಿಸ್ತಾ ಇದೆ.
Expand domestic operations. The funding war between
Fuck.
ಆ ನರ್ವಸ್ನೆಸ್ಸಲ್ಲಿ ಕಾರ್ ಹೆಂಗೆ ಬೇಕಾದಂಗೆ ಓಡಿಸ್ತಾ ಇದ್ದೀನಿ ನಾನು.
security agencies rages in the capital. Credits roll on another historic Vinewood movie studio.
O man, ಆಗ್ಲಿಂದ ಕರೆಕ್ಟಾಗಿ ಓಡಿಸೋದು ಬದಲು ಆ ಕಡೆ ಈ ಕಡೆ ಗುದ್ದದೆ ಕರೆಕ್ಟಾಗಿ ಗುತ್ತಾ ಇದ್ದೀನಿ.
Denver Weston, Los Santos' legendary billionaire investing guru, was celebrating along with Don Person, CEO of a controversial private
okay okay,
Hey, yo, Frank.
ಏ ಸಮಾಧಾನ ಸಮಾಧಾನ. ಓ ಇಲ್ಲಿಗೆ ಬಂದು ಸ್ಟಾಪ್ ಮಾಡ್ತಾರೆ ಅನ್ಸುತ್ತೆ ಗಾಯ್ಸ್ ಈಗ.
What you going slow up the road for, dog?
But ಅದೇ ನೀವು
Move over so the traffic can flow through.
Whatever, nigga. I let something flow through your ass.
Dog, I ain't too sure that joke works, dog.
guys, ಅದು ಹಿಂದ್ಗಡೆ ನಾವು ಬಂದ್ವಲ್ಲ ಆ Route door close ಮಾಡಿಬಿಟ್ಟಿದ್ದಾರೆ. ಮೇ ಬಿ ಅವನೇನು ಓ ಹೋ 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 ಹೋ, ನಾವು ಅದ್ರೊಳಗಡೆ Unauthorised people ಅಲ್ವಾ, ನಾವು ಅದ್ರೊಳಗಡೆಯಿಂದ ಹೋಗಿ ಬಂದುಬಿಟ್ವಿ.
Oh, shit, the one time. Be cool, fool. We got the paperwork. Whatever, you explain that shit. I see you at the dealership.
So ಅದಕ್ಕೋಸ್ಕರ ಪೊಲೀಸಿಗೆ ಕಾಲ್ ಮಾಡಿ ಹೇಳ್ಬಿಟ್ಟಿದ್ದಾರೆ ಇವ್ರು ಯಾರೋ ಕಾರ್ ತೊಗೊಂಬಂದು ಹೆಂಗೆ ಬೇಕಾದಂಗೆ ಓಡಿಸ್ತಾವ್ರ ಅಂತ.
Explain that shit, my ass.
ಸೊ ಈಗ ನಾವು ಪೊಲೀಸರಿಂದ ತಪ್ಸ್ಕೊಂಡು ಹೋಗ್ಬೇಕೀಗ. ಸೊ ಅವರಿಂದ ತಪ್ಸ್ಕೊಂಡು ಹೋಗ್ಬೇಕಂದ್ರೆ ನಾವು ಕಾರ್ನ ಸೊಯ್ ಸೊಯ್ ಅಂತ ಫಾಸ್ಟಾಗಿ ಓಡಿಸ್ಬೇಕಾಗುತ್ತೆ.
Bitch ass bullshit. People no longer had movies
Warn them of the danger of making bad choices.
ಇಲ್ಲಿ ಒಬ್ಬ ಪೊಲೀಸ್ ಇದ್ದಾನೆ. ಅಯ್ಯೋ, ಎಲ್ಲೆಲ್ಲೂ ಬರ್ತಾರೆ ಪೊಲೀಸರು, ಎಲ್ಲೆಲ್ಲೂ ಪೊಲೀಸರು, ಎಲ್ಲೆಲ್ಲೂ ಪೊಲೀಸು. ಸೊ ಗೈಸ್,
Has closed and returned to luxury condos, where there'll soon be nothing left TV and property that nobody can afford.
ಏನು ಗೈಸ್ ಹಿಂಗೆಲ್ಲ ಓಡಿಸ್ತಾರೆ ಪೊಲೀಸರು? ಒಬ್ಬ ಬಾ ಅವ್ನು ನಮಗೆ ಗುದ್ದಕ್ಕೆ ಬಂದಿದ್ದ ಅವ್ನು police.
FIB intensifies.
Don't worry, don't worry police, ನಾವು ಎಸ್ಕೇಪ್ ಆಗ್ತೀವಿ, ಪಕ್ಕ ಎಸ್ಕೇಪ್ ಆಗ್ತೀವಿ.
Agencies
ಸಾರಿ ಸಾರಿ ಸಾರಿ,
Chris Formage
ನಾವು ಸ್ಟ್ರಗ್ಲಿಂಗ್ ಡ್ರೈವರ್ ಇದ್ದೀವಿ, ಸ್ವಲ್ಪ ಆರಾಮಾಗಿ ಓಡಿಸಿ.
Supreme Court of the state of San Andreas overturned his claim that the Epsilon program was a cult and a pyramid scheme and not a real religion, and therefore should have its
okay okay, so ಇಲ್ಲಿ ನಿಂದಿರ್ಸ್ಬೇಕಾ? ಏನು ನಿಂದಿರ್ಸಿ ಏನಿದೆ ಗೈಸ್, ನಾವು ಆಡ್ತಾ ಇರೋದೇ gaming. ಗೇಮಿಂಗಲ್ಲೂ ಟ್ರಾಫಿಕ್ ರೂಲ್ಸ್ ಎಲ್ಲ ಫಾಲೋ ಮಾಡಿಬಿಟ್ರೆ gaming ಏನು ಮಜಾ ಇರುತ್ತೆ ಹೇಳಿ?
wept on the steps of
ಸೊ ಇರಲ್ಲ, ಅದಕ್ಕೋಸ್ಕರ ಆರಾಮಾಗಿ ಓಡಿಸೋಣ. ಸೊ I hope ಇಲ್ಲ ಪೊಲೀಸರು ಇನ್ನೂ ಇದ್ದಾರಾ? ಓಕೆ ಓಕೆ, ಆಲ್ಮೋಸ್ಟ್ ಆಲ್ ಅದು ಬ್ಲಿಂಕ್ ಆಗ್ತಾ ಇದೆ ನಮ್ಮದು ಸ್ಟಾರ್ಸ್ ಮೇಲ್ಗಡೆ ರೈಟ್ ಸೈಡಲ್ಲಿ. ಓ ಓ ಓ ಓಕೆ, ಸಕ್ಸಸ್ಫುಲಿ ನಾವು ಕಾಪ್ಸಿಂದ ತಪ್ಸ್ಕೊಂಡಿದ್ದೀವಿ. ಸೊ ಇವಾಗ take the car back to dealership ಅಂತ ಇದೆ. ಸೊ ನಾ ಹೇಳಿದ್ನಲ್ಲ ಗೈಸ್, ಆಗಲೇ ರಾಬರಿ ಮಾಡಿದ್ರು ಇವರು. ರಾಬರಿ ಮತ್ತು ಏನು ಸ್ಮಗ್ಲಿಂಗು, ಅದರಿಂದನೇ ಕಾಸು ದುಡಿತಾ ಇರ್ತಾನೆ ಫ್ರ್ಯಾಂಕ್ಲಿನ್. ಬಟ್ ಇವನ ಜೀವನದಲ್ಲಿ ಏನೋ ಒಂದು ದೊಡ್ಡ ರಾಬರಿ ಮಾಡಿ ಜೀವನದಲ್ಲಿ ಸೆಟ್ಲ್ ಆಗಬೇಕಂತ ಫ್ರ್ಯಾಂಕ್ಲಿನ್ ಅಂದ್ಕೊಂಡಿರ್ತಾನೆ. ಸೊ ಅದಕ್ಕೂ ಹಾಗೆ ಸ್ಟೋರಿ ಲೈನ್ ಇದೆ. ಸೊ ಇವಾಗ ಅದ್ರದ್ದು ಒಂದು ಚುಟುಕು ನೋಡ್ತಾ ಇದ್ದೀರಾ ನೀವು, ಕಾರ್ ಕಳ್ತನ ಮಾಡಿ ಹೋಗ್ತಾ ಇದ್ದಾನೆ. ಬಟ್ ಅವ್ನು ಲಮಾರ್ ಎಲ್ಲಿಗೆ ಹೋದ, ತಪ್ಸ್ಕೊಂಡು ಹೋದ ಅಂತ ಗೊತ್ತಾಗಲಿಲ್ಲ. ಸೊ ಇನ್ನೇನು ಡೀಲರ್ಶಿಪ್ ಹತ್ರ ಹೋಗ್ಬಿಡೋಣ first. Premium deluxe motor sports.
I don't get you, bro.
Okay, oh ಕಳ್ಳನ ಮಗ ಲಮಾರ್ ಬಂದ್ಬಿಟ್ಟಿದ್ದಾನೆ ಆಗಲೇ, ನಾವಿಲ್ಲೇ ಇದ್ದೀವಿ.
You are a racist and I don't like you. And I will not sell you this car. I will not. You make my skin crawl, you neo-Nazi.
ಏನೇನೋ ಇದು ಮಾಡ್ತಾ ಇದ್ದಾನೆ, ಸೈನ್ ಮಾಡ್ತಾ ಇದ್ದಾನೆ.
You are all the same. You're disgusting.
May be ಅವನಿಗೆ ಗೊತ್ತಾಗ್ಬಾರ್ದು ಅನ್ಸುತ್ತೆ ಇವರು Car robbery ಮಾಡಿದ್ದು, ಅದಕ್ಕೋಸ್ಕರ.
This racist insulted me.
Who you calling a nigga?
No, I'm not calling nobody a nigga.
Wait, what the fuck?
Actually ಇನ್ನೊಂದೇನೆಂದರೆ, ಇವನು ಲಮಾರ್ ಬಂದ್ಬಿಟ್ಟು ಅಲ್ಲಿ ಗ್ಯಾಂಗಲ್ಲಿ ಇರ್ತಾನೆ ಗಾಯ್ಸ್, ಒಂದು ಗ್ಯಾಂಗಲ್ಲಿ ಒಬ್ಬ ಮೆಂಬರ್
I mean, N-word. That's not cool, man. I don't say that.
Fucking right, you better keep it right, because this man right here, he's an international businessman, a multiculturalist.
ಆಗಿರ್ತಾನೆ. but ಇದು ಯಾವುದೋ ಒಂದು ಚಿಕ್ಕ ಹುಡುಗ ಬಂದು ಕಾರ್ ತೊಗೊಂಡಿರ್ತಾನೆ. but ಇವನು owner
That I could not have said better myself. But seriously, maybe he's not a racist.
Lamar ನೋಡಿದ್ರ Lamar ಯಾವ ರೇಂಜಲ್ಲಿ ಇಂಪ್ರೆಸ್ ಮಾಡ್ತಾನೆ ಅವರು ಓನರ್ಗೆ.
But I don't think that he is man enough for a car like this.
Wait, wait a second.
<laughs> This guy right here, him a hybrid.
ಇವನು ಮಾತಾಡೋದು ಚೆನ್ನಾಗಿದೆ, ಕಾರ್ ಲೈಕ್ this.
That's a real man's car.
<laughs> I think you are right, Lamar. You get a tax rebate.
ಪಾಪ ಅವರಿಬ್ಬರು ಮೂರು ಜನ ಇಲ್ಲ, ಮೂರು ಜನ ಅಲ್ಲ ಪಾಪ.
I understand. Money is an issue, eh?
Money isn't an issue.
This is the best part.
ಒಬ್ಬ ಇವನ್ attitude ಭಾರಿ ಇದೆ ಗಾಯ್ಸ್.
Watch this one, you know what I mean?
ನಾನೆಲ್ಲೇ ಇವರು ಇಬ್ಬರು ಸೇರಿ ಇವನಿಗೆ ಬುಲಿ ಮಾಡ್ತಾ ಇದ್ದಾರೆ ಅಂದ್ಕೊಂಡೆ, But ಅವ್ನು ನೋಡಿದ್ರೆ ಫುಲ್ attitude ಅಲ್ಲಿ ಹೇಳ್ತಾವನೆ, money is not ಅಂತಂದು.
Look, man, I gotta go. Hey, Simeon, I'm out. I'll holler at you, homie.
ಸೊ ನಮ್ಮ ಫ್ರಾಂಕ್ಲಿನು
Sure you are man enough. Take the wheel.
ಹೋಗ್ತಾವನೆ, ನೀನು ನಿಮ್ಮ ಕಾರ್ ತೊಗೊಳ್ಳಿ ಅಂತಂದು.
How about we fall through, homie?
Okay, ಇದ್ಯಾರ್ದು car? Each playable character has their own unique vehicle. So ಇದು Michael car guys. So Michael car ಹೇಗಿದೆ ಅಂತ ಒಂದು ಸ್ವಲ್ಪ ನೋಡ್ಬಿಡೋಣ.
This chump change. How I'm gonna knock a bad, grown and sexy bitch if I ain't got a fat peas socket?
okay, ಇವನ್ ಕಾರು ಚೆನ್ನಾಗಿದೆ ಗೈಸ್, ಚೆನ್ನಾಗಿದೆ. ಓಡಿಸೋಣ, ನೋಡೋಣ ಹೇಗಿದೆ ಕಂಟ್ರೋಲಿಂಗ್ ಎಲ್ಲ. ಯಾಕಂದರೆ ಮುಂದೆ ಗೇಮ್ ಆಡ್ತಾ ಆಡ್ತಾ ಆಗಲೇ ನಾ ಹೇಳಿರೋ ಥರ ಬೆಂಕಿ
Who you trying to impress?
Your auntie Denise, with all that ass, nigga, she got ass.
ಬೆಂಕಿ ಕಾರ್ಗಳೆಲ್ಲ ಬರ್ತವೆ ಅಂತ.
She grown, yeah. She grown into a fucking idiot.
So ಇವಾಗ Franklin ಮನೆಗೆ ಹೋಗು ಅಂತ ಹೇಳಿದ್ದಾರೆ.
No, she's sexy. Sexy? She more like obsessed with sex, nigga.
Nah, mad for the penis.
Okay okay okay, ನಾವೀಗ ಫ್ರಾಂಕ್ಲಿನ್ ಮನೆಗೆ ಹೋಗ್ತಾ ಇದ್ದೀವಿ.
That's exactly how I like my women.
Cut you a check for a million. I'm going back to Cali like big. Go back.
So
About to go get a pound just to smoke. I smoke. They told me to come work on my album. I'm trying to go find out the price on the boat.
First radio off ಮಾಡಿಬಿಡ್ತೀನಿ ಗೈಸ್. ಏಯ್, same to same car guys ಇದು. ಛೇ ಛೇ ಛೇ, ಆಲ್ಮೋಸ್ಟ್ ಅಲ್ಲಿ ಸೇಮೇ ಇದೆ. ಸೊ ನಾವು ಹಿಂಗೆ ಬೇರೆಯವ್ರು ನಮ್ಮ ಥರ ಇರೋ ಕಾರ್ ತೊಗೊಂಡು ಓಡಾಡೋದ್ರಲ್ಲಿ ಚೆನ್ನಾಗೇ ಇರಲ್ಲ Guys.
Man, shit, it's good to be home.
ಅದಕ್ಕೆ ಪಟ್ ಅಂತ ಸ್ವಲ್ಪ ಇನ್ನೊಂದು ಸ್ವಲ್ಪ ಗೇಮಲ್ಲಿ ಬೇಗ ಬೇಗ ಚೇಂಜ್ ಮಾಡಿಬಿಡೋಣ ಕಾರ್ನ. ಯಾಕಂದರೆ ಡಿಟ್ಟೋ ಕಾರ್ ಇದ್ದರೆ ಚೆನ್ನಾಗಿ ಅನ್ಸಲ್ಲ ಅದು ಒಂಥರ.
What's up? Can a low come up in your crib?
Man, fuck you. I'll see you at work.
Oh, nigga, don't hate me because I'm beautiful, nigga. Maybe you got rid of that old yee-yee ass haircut you got, you get some bitches on your dick. Oh, better yet, maybe Tanisha will call your dog ass if she ever stop fucking with that brain surgeon, the lawyer she fucking with, nigga.
so ಇಬ್ಬರು ಹಂಗೆ ಪ್ರೀತಿಯಿಂದ ಮಾತಾಡ್ತಾ ಇದ್ದಾರೆ. ನಾವ್ ಹೆಂಗೆ ಇಲ್ಲಿ ಮಗ ಅಂತೀವಿ, ಅವನಂಗೆ ನೀಗ ಅಂತಂದ ಗೈಸ್, ಅಷ್ಟೇ, ಮತ್ತೇನಿಲ್ಲ. ಓಕೆ, ಬಾರ್ಬರ್ ಶಾಪ್ಸ್ ನಾವು ಅವೈಲೇಬಲ್ ಎಟ್ knife.
<laughs> Y'all telling me? Oh, he here.
Knife ಅಲ್ಲ ಅದು, scissors.
We living on top of each other and it ain't.
The flashing on the radar shows the location of this house.
Get on out of here. Okay, baby.
So ಇದು ಫ್ರಾಂಕ್ಲಿನ್ ಮನೆ ಗೈಸ್. ನಾವು ಫ್ರಾಂಕ್ಲಿನ್ ಮನೆಗೆ ಬಂದಾಯಿತು. ಅದು ಅಲ್ಲಿ ಕೂತಿರೋರು ಫ್ರಾಂಕ್ಲಿನ್ ಅವ್ರ ಆಂಟಿ.
Listen. Goddamn freeloader.
ಅವ್ರ ಆಂಟಿಗೆ ಅವ್ನಿಗೇನು ದ್ವೇಷ ಗೊತ್ತಿಲ್ಲ, ಯಾವಾಗಲೂ ಠ್ಯೂ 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 ಅಂತ ಮಾತಾಡ್ತಾನೆ ಇರ್ತಾರೆ. ಅಣ್ಣ ಒಂದು ಮಿಷನ್ ಮಾಡಿ ಫುಲ್ಲು ಇದಾಗಿ ಬಂದಿದ್ದಾನೆ ಅನ್ಸುತ್ತೆ, ಅದಕ್ಕೋಸ್ಕರ ಮೈಯೆಲ್ಲ ಮುರಿದು ವಾಪಸ್ ಬಟ್ಟೆನೆಲ್ಲ ಇಡ್ತಾವನೆ. ಸೊ ಇದು ಫ್ರಾಂಕ್ಲಿನ ವಾರ್ಡ್ರಬ್ಬು. ಏನು ಸ್ಮೆಲ್ ಬರ್ತೈತಾನು?
Okay, mission passed guys. Franklin and Lamar mission pass ಆಗಿದೆ. ಸೊ ನಾನು ಆಗಲೇ ಸ್ಮೆಲ್ ನೋಡ್ಕೊತಾ ಇದ್ದ. ಫಸ್ಟ್ ಇವನ್ ಬಟ್ಟೆನ ಚೇಂಜ್ ಮಾಡಿಬಿಡೋಣ. ನೋಡಿ ಇಲ್ಲಿ ಕನ್ನಡಿಯಲ್ಲಿ ಇವನ ಮುಖ ನೋಡ್ಕೊಂಬಿಡಿ, ಇವನೇ ಫ್ರ್ಯಾಂಕ್ಲಿನು. ಅಲ್ಲಿ ತೋರಿಸೋ ನಮ್ಮ ಇವರಿಗೆಲ್ಲ ತೋರಿಸ್ತೀನಿ ತಡ್ರಿ ಗೈಸ್. ನೋಡಿ ಇವನೇ ಫ್ರ್ಯಾಂಕ್ಲಿನ್, ಹೆಂಗಿದ್ದಾನೆ, ಮಸ್ತಾಗವನೆ ಭಯಂಕರವಾಗಿ. ಓಕೆ, ಬಟ್ಟೆ ಚೇಂಜ್ ಮಾಡಿಬಿಡೋಣ, ಯಾಕಂದ್ರೆ ಆಗಲೇ ಸ್ಮೆಲ್ ಬರ್ತೈತೆ ಅಂತ ಹೇಳ್ದವನು. ಹುಡ್ಡಿ ಬೇಡ ಗೈಸ್. ಓ, ಇದು ಚೆನ್ನಾಗಿದೆ. ಓ, ಇದು ಸೈಕಾಗಿದೆ ಗೈಸ್, ಇದು ಸೈಕ್ ಆಗಿದೆ. ಕ್ಯಾಪ್ ಗೀಪ್ ಎಲ್ಲ ಹಾಕ್ಕೊಂಡು ಇದನ್ನೇ ಹಾಕೋಣ. ಓಕೆ, ಇದು ಈಗ ಒಂದು ಚಿಕ್ಕ ಪುಟ್ಟದಾಗಿರೋ ಒಂದು ಫ್ರ್ಯಾಂಕ್ಲಿನ್ ಮನೆ ಟೂರ್ನ ತೋರಿಸ್ಬಿಡ್ತೀನಿ. ಸೊ ಇದೊಂದು ವಾರ್ಡ್ರಬ್ಬು, ಇದು ಒಂದು ಬೆಡ್ಡು. ಗೇಮ್ ಸೇವ್ ಮಾಡೋಕೆ ಅಲ್ಲೇ ಹೋಗ್ಬೇಕು. ಓ ಓ ಓ, ನಾನು ಇದು ನೋಡೇ ಇದ್ದಿಲ್ಲ ಗಾಯ್ಸ್. ಒಂದು ನಿಮಿಷ, ಒಂದು ನಿಮಿಷ. ಫುಲ್ FPPL ತೋರಿಸ್ತಾ ಇದ್ದೀನಿ ಗಾಯ್ಸ್. DJ set ಇದೆ ಅವ್ನ ಮನೇಲಿ, ಕ್ರೇಜಿ. ಈ ಬ್ಲ್ಯಾಕ್ ಪೀಪಲೇ ಹಂಗೆ ಗಾಯ್ಸ್, ಒಂಥರ ಮಾನಿಟ್ರ್ ಇದೆ, ಎಲ್ಲ ಎಲ್ಲ ಇಟ್ಕೊಂಡಿದ್ದಾನೆ ಒಂಥರ ಇವನು ಗ್ಯಾಜೆಟ್ಸು.
Why you got to make all that racket?
ಅಯ್ಯೋ ಆಂಟಿ, ಓ ಓ ಓ ಓ ಓ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಾಸ್ ಇದ್ದಾರೆ, ಬಾಸು. ನಮ್ಮ ಗಣಪತಿ ಬಪ್ಪ ಎಲ್ಲೋದ್ರು ಅಲ್ಲಿದ್ದೇ ಇರ್ತಾರೆ ಗಾಯ್ಸ್. ಈ ಒಂದು ರಾಕ್ ಸ್ಟಾರ್ ಅವರು ಬಿಟ್ಟಿಲ್ಲ ಅವ್ರನ್ನ. ಫ್ರ್ಯಾಂಕ್ಲಿನ್ ಫಸ್ಟ್ ಕ್ಯಾರೆಕ್ಟರ್ ಅಲ್ವಾ, ಫ್ರ್ಯಾಂಕ್ಲಿನ್ ಮನೆಯಲ್ಲೂ ಗಣೇಶನ್ ತೋರಿಸಿದ್ದಾರೆ. ಸೊ ನೆಕ್ಸ್ಟ್ ಟೂರ್ ಹೋಗ್ಬಿಡೋಣ ಇವ್ರ ಮನೆದು.
I'ma have a gentleman calling later, so make yourself scarce.
so ಇದು ಇವ್ರ ಮನೆ ಅಲ್ಲಿರೋ ಏನಂತಾರೆ ಡ್ರಾಯಿಂಗ್ ರೂಮ್, ಅವರ ನಮ್ಮ ಕಡೆ ಎಲ್ಲ ಹಾಲ್ ಅಂತಾರಲ್ಲ ಅದು. ಸೊ ಇವ್ರ ಆಂಟಿ ಆರಾಮಾಗಿ ಚಿಲ್ಲಾಗಿ ಸೋಫಾದ ಮೇಲೆ ಒಂದು ಕಾಲು ಕೆಳಗೆ ಒಂದು ಕಾಲು ಮೇಲೆ ಹಾಕೊಂಡು TV ನೋಡ್ತವ್ರೆ. ಇನ್ನೊಂದು ಚೇರು. ಸೊ ಇದು ಡೈನಿಂಗ್ ಟೇಬಲ್. ಡೈನಿಂಗ್ ಟೇಬಲ್ ಮೇಲೆ ಒಂದು ಹೂವು ಮತ್ತು ಇನ್ನೊಂದೆರಡು ಬುಕ್ಸ್ಗಳಿದೆ. ಓಕೆ, ಈ ಕಡೆ ಒಂದು ಸ್ವಲ್ಪ ಏನೋ ಸಾಮಾನು ಆ ಕಡೆ ಈ ಕಡೆ ಇಟ್ಟಿದ್ದಾರೆ ಗಾಯ್ಸ್. ಮತ್ತು ಇದು ಇವ್ರ ಮನೆ ಕಿಚನು. ಇಲ್ಲೊಂದು ಫೋನ್ ಇದೆ. ಓಕೆ, ಇಲ್ಲಿ ಹಿಂದ್ಗಡೆ ಒಂದು ಡೋರ್ ಇದೆ ಗಾಯ್ಸ್, ಹಿಂದ್ಗಡೆ ಒಂದು ಡೋರ್ ಇದೆ. ಮತ್ತು ಇಲ್ಲೂ ಒಂದು ಗಣೇಶನ ಮೂರ್ತಿ ಇಟ್ಟಿದ್ದಾರೆ. ಏನದು? ಪ್ರೆಸ್ ಇ ಟು. ಓ, ಅಣ್ಣ ಬಿಯರು ಕುಡಿತಾನೆ ಗಾಯ್ಸ್. ಪಾಪ ಖುಷಿ ಒಂದು ಮಿಷನ್ ಕಂಪ್ಲೀಟ್ ಮಾಡಿದ್ದಾನೆ, ಖುಷಿಗೆ ಒಂದು ಬಿಯರ್ ಕೊಡಿಸ್ಬಿಡೋಣ. ಓಕೆ, ನೋಡಿ ಹೆಂಗೆ ಕುಡಿತಾನೆ. ಒಂದೇ ಒಂದೇ ಕುಡಿಯಪ್ಪ, ಜಾಸ್ತಿ ಕುಡಿಬೇಡ. ಈಗ ಆಚೆ ಹೋಗ್ಬೇಕು ನಾವು, ನೆಕ್ಸ್ಟ್ ಮಿಷನ್ ಇದೆ ನಮ್ಮದು. ಓಕೆ ಗಾಯ್ಸ್, ಸೊ ಇದು ಒಂದು ಕಿಚನ್ ಆಯಿತು. ಈ ಕಡೆ ಇನ್ನೊಂದು ವೇ ಇದೆ. ಸೊ ಇದು ಇವ್ರ ಮನೆಯ ಸ್ಟೋರ್ ರೂಮ್. ಸ್ಟೋರ್ ರೂಮಲ್ಲಿ ಏನು ನಮ್ಗೆ ಏನು ಕೆಲಸ ಇಲ್ಲ. ಸೊ ಇದು ಅವ್ರ ಆಂಟಿ ಮನ್ ರೂಮ್. ಸೊ ಇವತ್ತಿಗೆ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ನೀವು ಕಮೆಂಟ್ ಮಾಡಿ ಹೇಳಿದಾಗ ನನಗೇನು ಅನಿಸುತ್ತೆ ಏನಿಲ್ಲ ಅಂತ ಗೊತ್ತಾಗುತ್ತೆ ಗಾಯ್ಸ್. ಸೊ ಗಾಯ್ಸ್, Let's end the video here. So ಆಗಲೇ ಹೇಳಿರೋ ಹಾಗೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಿಮ್ಮ ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿಗೆ ಗೇಮಿಂಗ್ ಇಂಟ್ರೆಸ್ಟ್ ಇದೆ, ಗೇಮಿಂಗ್ ಆಡಬೇಕಂತ ಇಷ್ಟಪಡ್ತಾರೆ, ಸೊ ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. Thank you.